Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ ಹೆಬ್ಬಾಳ್ ಮಾದೇಗೌಡ ಸರ್ಕಲ್ ಹತ್ರ ಗ್ರೌಂಡು ಫಸ್ಟು ಮನೆ ತೋರಿಸ್ತಾ ಇದ್ದೀನಿ. ಇದು ಬಂದು ಮೆಜರ್ಮೆಂಟು 15-30 ಇದೆ. EWS ಮನೆ, ಹೊಸ ಮನೆ. ಎದುರುಗಡೆ ಪಾರ್ಕ್ ಬರುತ್ತೆ. ಸೌತ್ ಫೇಸಿಂಗ್ ಸೈಟು. ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಎದುರುಗಡೆ ಪಾರ್ಕ್ ಬರುತ್ತೆ. ಇದು ನಿಮಗೆ ನಿಯರ್ ಮಾದೇಗೌಡ ಸರ್ಕಲ್ಲು, ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಯಾರಾದರೂ ಲೋ ಬಜೆಟಲ್ಲಿ ನೋಡ್ತಿರೋರು ನೋಡ್ಬೋದು ಈ ಮನೇನ. 65 ಲಕ್ಷ ಹೇಳ್ತಿದ್ದಾರೆ. ಫೈನಲ್ 65 ಲಕ್ಷ ಬೇಕು ಅಂತ ಹೇಳ್ತಿದ್ದಾರೆ. ಬನ್ನಿ, ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸಬ್ಸ್ಕ್ರೈಬ್ ಕಮ್ಮಿ ಆಗ್ತಿದೆ ದಿನ ದಿನ. ಈ ಒಂದು ವಿಡಿಯೋಗೆ ಒಂದು 50 ಲೈಕು ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಲೈಕ್ ಕೊಡಿ, ವಿಡಿಯೋ ನೋಡೋರಲ್ಲ. ನೋಡಿ, ಇವಾಗ ನಾನು ಒಳಗಡೆ ಬರ್ತಾಯಿದ್ದೀನಿ. ನಿಮಗೆ 30 ಫೀಟ್ ರೋಡ್ ಇದೆ, ಎದುರುಗಡೆ ಪಾರ್ಕ್ ಇದೆ. ಇಲ್ಲಿ ಟೂ ವೀಲರ್ ಪಾರ್ಕ್ ಮಾಡ್ಕೋಬೋದು, ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಹಾಗೆ ಕಾವೇರಿ ವಾಟ್ರ್ ಕೂಡ ಬರುತ್ತೆ. ನೋಡಿ, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಮೇನ್ ಡೋರ್ ಟೀಕ್ ಇದೆ, ಪೂಜಾ ಡೋರು, ಮೇನ್ ಡೋರು ಟೀಕ್ ಇದೆ. ಒಂದೊಂದು ಬೆಡ್ರೂಮ್ ಮಾಡಿದ್ದಾರೆ. ಕೆಳಗಡೆ ಒಂದು ಬೆಡ್ರೂಮು, ಮೇಲ್ಗಡೆ ಒಂದು ಬೆಡ್ರೂಮ್ ಮಾಡಿದ್ದಾರೆ. ರೆಂಟ್ ಪರ್ಪಸ್ಸು, ಇನ್ವೆಸ್ಟ್ಮೆಂಟ್ ಪರ್ಪಸ್ಸು ಮಾಡಿದ್ದಾರೆ. ಇಂಟ್ರೆಸ್ಟೆಡ್ ಬೈಯರು ಕಾಲ್ ಮಾಡಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. KPS Properties in Mysuru, Pradeep ಅಂದ್ಬಿಟ್ಟು. ಸಿಟಿಗೆ ನಿಮಗೆ 7 ಕಿಲೋಮೀಟ್ರ್ ಆಗುತ್ತೆ. ನಾನು ನಿಮಗೆ ಫಸ್ಟ್ ಫ್ಲೋರ್ ಮನೇನ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಸೇಮ್ ಅದೇ ಥರ ಗ್ರೌಂಡ್ ಫ್ಲೋರು ಕೂಡ ಮಾಡಿದ್ದಾರೆ. ನೋಡಿ, ಇವಾಗ ನಾನು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಫ್ಲೋರ್ ಏನಿದೆ ಅದೇ ಥರ ಸೇಮ್ ಗ್ರೌಂಡ್ ಫ್ಲೋರ್ಲು ಇದೆ. ಒಂದು ಬೆಡ್ರೂಮು, ಹಾಲು, ಕಿಚನ್ನು, ಹಾಗೆ ಪೂಜಾ ರೂಮು, ಒಂದು ಜನರಲ್ ಟಾಯ್ಲೆಟ್ ಬರುತ್ತೆ. ನೋಡಿ, ವೆಟ್ರಿಫೈಡ್ ಫ್ಲೋರಿಂಗು, ಒಂದು ವಿಶಾಲವಾದ ಹಾಲ್ ಬರುತ್ತೆ. ಸ್ಪೇಸಿಯಸ್ ಆಗಿದೆ ಹಾಲು. TV cabinet ಇದೆ. POP ಕೂಡ ಮಾಡಿದ್ದಾರೆ. ಫಸ್ಟ್ ಫ್ಲೋರ್ ಏನಿದೆ ಅದೇ it same ಇದೆ, ಏನು ಚೇಂಜಸ್ ಇಲ್ಲ. ನೋಡಿ, ಇಲ್ಲಿ ಫ್ರಿಡ್ಜ್ ಪಾಯಿಂಟು, ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ.
ಹೆಬ್ಬಾಳ ಹತ್ರ ಬರುತ್ತೆ. ಪಕ್ಕಾ ಮೂಡ ಡಾಕ್ಯುಮೆಂಟ್ ಇದೆ. ಲೋನ್ ಕೂಡ ಅವೈಲೇಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈಯರು, ಲೋ ಬಜೆಟಲ್ಲಿ ನೋಡ್ತಿರೋರು ಈ ಒಂದು ಪ್ರಾಪರ್ಟಿನ ವಿಡಿಯೋ ನೋಡಿ. ಯಾಕೆಂತಂದರೆ ಕೆಲವೊಬ್ಬರಿಗೆ ಚಿಕ್ಕದು ಫ್ಯಾಮಿಲಿ ಇರುತ್ತೆ, ಒಂದು ಮನೆ ಇದ್ದರೆ ಸಾಕಪ್ಪ ಅಂತ ಅನಿಸ್ತಾ ಇರ್ತದೆ. ಇವನ್ ನನಗೂ ಕೂಡ ಮನ್ಸ ಅಂತ ಹುಟ್ಟಿದ ಮೇಲೆ ಎಲ್ಲರಿಗೂ ಒಂದು ಕನ್ಸಿನ ಮನೆ ಬೇಕೇ ಬೇಕು. ನೋಡಿ, ಇದು ವಾಷಿಂಗ್ ಏರಿಯಾ. ಅಂದರೆ ವಾಷಿಂಗ್ ಏರಿಯಾ ಅಂದರೆ ವಾಷಿಂಗ್ ಮಿಷಿನ್ ಇಡ್ಬೋದು, ಅದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಇದು ರೂಮ್ ಬರುತ್ತೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ಸ್ಪೇಸಿಯಸ್ ಆಗಿದೆ. ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಾಗೆ ರೂಮ್ ಕೂಡ POP ಮಾಡಿದ್ದಾರೆ. ರೆಡಿ ಟು ಮೂವ್ ಇದೆ ಇದು ಮನೆ. ತುಂಬ ನೀಟಾಗಿ ಮಾಡಿದ್ದಾರೆ. ಮೆಟೀರಿಯಲ್ ಎಲ್ಲ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿ ಮಾಡಿರುವಂಥ ಮನೆ ಇದು. ನೋಡಿ, ಇದು ಜನರಲ್ ಟಾಯ್ಲೆಟ್ ಬರುತ್ತೆ, ವೆಸ್ಟರ್ನ್ ಕಮೋಡು. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಸೇಮ್ ಅದೇ ಥರ ಗ್ರೌಂಡ್ ಫ್ಲೋರ್ ಇದೆ. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂತಂದರೆ ಕೆಲವೊಬ್ಬರು ಟೆರೆಸ್ ಎಲ್ಲ ತೋರಿಸಿ ಅಂತ ನನಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾಯಿದ್ದಾರೆ. ಇದೊಂದು ಚಿಕ್ಕ ಮನೆ, ಚೊಕ್ಕವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಮಾಡಿದ್ದಾರೆ. ಏಕೆಂದರೆ ನೀವೇ ವಿಡಿಯೋ ನೋಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು. ಬಟ್ ಲೊಕೇಶನ್ ತುಂಬ ಚೆನ್ನಾಗಿದೆ. ಎದುರುಗಡೆ ಪಾರ್ಕ್ ಇದೆ. ನೋಡಿ, ಇವಾಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ಫಸ್ಟ್ ಟೆರೆಸ್ ಮೇಲ್ಗಡೆ. ಇಲ್ಲಿ ಕೂಡ ಒಂದು ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಟ್ಯಾಂಕ್ ಕೂಡ ಹಾಕಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಂಗೆ ಸುಮಾರು ಜನ ವಿಡಿಯೋಗಳು ನೋಡ್ತೀರಾ, ನೋಡಿ, ತಪ್ಪಿಲ್ಲ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you very much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ thank you.